ಹಲೋ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಇದು ನಿಮ್ಮ ಪ್ರೀತಿಯ ಕುಸಿಸ್ಟ ವ್ಲಾಗ್. ನಾನಿವತ್ತು ಕೆಂಟಾಕಿ ಫ್ರೈಡ್ ಚಿಕನ್ ಮಾಡೋದು ಹೇಳ್ಕೊಡ್ತಿದ್ದೀನಿ, ಮೀನ್ಸ್ K F C chicken. ಇದನ್ನು ಒಂದ್ಸಲ ಟ್ರೈ ಮಾಡಿ, ಪಕ್ಕಾ ಕೆ ಎಫ್ ಸಿ ಟೇಸ್ಟೇ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನಾನು ಇದಕ್ಕೆ ಒಂದು five piece chicken leg piece ತೊಗೊಂಡಿದ್ದೀನಿ, ಮೀನ್ಸ್ ಡ್ರಮ್ ಸ್ಟಿಕ್ ತೊಗೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಇದು ಕೆ ಎಫ್ ಸಿ ಆಗಿರ್ಬೋದು, ಬಟ್ ನಾನು ಮಾಡ್ತಿರೋದು ಪಕ್ಕಾ ಇಂಡಿಯನ್ ಸ್ಟೈಲಲ್ಲಿ. ಆದರೆ ಸ್ವಲ್ಪ ಮ್ಯಾಗಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಅಂತ ಅಂದರೆ ಮ್ಯಾಗಿ ಇಂಡಿಯಾದಲ್ಲ, ಬಟ್ ಮ್ಯಾಗಿ ಟೇಸ್ಟ್ ಏನಿರುತ್ತೆ ಪಕ್ಕಾ ನಮ್ಮ ಇಂಡಿಯನ್ ಸ್ಟೈಲ್ಗೆ ಸೂಟ್ ಆಗತ್ತದು. ಒಂದು ಕಾಲು ಸ್ಪೂನಷ್ಟು ನಾನು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಲೆಮನ್ ಹಾಕ್ಕೊತಾ ಇದ್ದೀನಿ. ಆದಷ್ಟು ನಮ್ಮ ಮಕ್ಳುಗಳಿಗೆ ಕೆ ಎಫ್ ಸಿ ಆ ಥರ ಜಂಕ್ ಫುಡ್ನ ಕೊಡೋದು ಕಂಪ್ಲೀಟಾಗಿ ಸ್ಟಾಪ್ ಮಾಡಿ. ಮನೇಲೇ ಈ ಥರ ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಇಲ್ಲ ನಿಮ್ಗೆ ಯಾವ ಥರ ಬರುತ್ತೋ ಆ ಥರ ಮಾಡಿಕೊಡಿ. Because ಹೆಣ್ಮಕ್ಳು ಹತ್ತು ವರ್ಷ ರೀಚ್ ಆಗ್ತಿದ್ದಂಗೆ ಅಡೋಲೆಸೆನ್ಸ್ ಸ್ಟೇಜ್ ರೀಚ್ ಆಗ್ತಾಯಿದ್ದಾರೆ. ಅಂದರೆ ಹೆಣ್ಮಕ್ಳು ಬೇಗ ಏಜ್ ಅಟೆಂಡ್ ಆಗ್ತಿದ್ದಾರೆ. ಈಗ ಚಿಕನ್ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಒಂದು ಫೋರ್ ಅವರಿಂದ ಫೈವ್ ಅವರ್ಸ್ ನೀವು ಎತ್ತಿಟ್ಬಿಡಿ, ಇಲ್ಲ ಬಿಫೋರ್ ಡೇ ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ರೂ ನಡೆಯುತ್ತೆ. ಬಟ್ ಚೆನ್ನಾಗಿ ಮ್ಯಾರಿನೇಟ್ ಆದಷ್ಟು ಇದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹಿಡ್ದಿರುತ್ತೆ. ಈಗ ಒಂದು ಫಸ್ಟ್ ಸ್ಟೆಪ್ ಮುಗೀತು. ಈಗ ಮ್ಯಾರಿನೇಟ್ ಆದಮೇಲೆ ಒಂದು ಫೋರ್ ಅವರ್ಸ್ ನಾನು ಎತ್ತಿಟ್ಟಿದ್ದೆ. ಈಗ ಸೆಕೆಂಡ್ ಸ್ಟೆಪ್ ಈಗ ಇದು. ಈಗ ಸೆಕೆಂಡ್ ಸ್ಟೆಪ್ಗೆ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. ಒಂದು ತ್ರೀ ಸ್ಪೂನ್ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಹಾಗೆ ಒಂದು ಫೋರ್ ಸ್ಪೂನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಸ್ಪೂನ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಓಟ್ಸ್ ಪೌಡ್ರ್ ತೊಗೊಂಡಿದ್ದೀನಿ. ಇದಕ್ಕೆ ನಾರ್ಮಲ್ ಓಟ್ಸೇ ತೊಗೊಂಡಿದ್ದೀನಿ, ಹಾಗೆ ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ, ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಈ ಬೈಂಡಿಂಗ್ಗೆ ಸ್ವಲ್ಪ ಖಾರದ ಪುಡಿ, ಹಾಗೆ ಪೆಪ್ಪರು, ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂದರೆ ಬರೀ ಕಾರ್ನ್ಫ್ಲೋರಲ್ಲಿ ಹಾಗೆ ಮೈದಾದಲ್ಲೇ ಮಾಡ್ಕೊಳ್ಬೋದು. ನಾನೀಗ ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಗೆ ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅದನ್ನು. ನಾವು ಮಕ್ಕಳಿಗೆ ಅನ್ಹೆಲ್ದಿ ಫುಡ್ ಕೊಡಿಸೋದ್ರಿಂದ, like pizza, burger, French fries, K F C ಈ ಥರ ಕೊಡಿಸೋದ್ರಿಂದ ಬಾಡಿಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುತ್ತೆ. ಇದರಿಂದ thyroid, P C O D ಹಾಗೆ ಫೈಬ್ರಾಯ್ಡ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗ ಸೆಕೆಂಡ್ ಸ್ಟೇಜ್ ಮುಗ್ದಿದೆ. ಈಗ ಲಾಸ್ಟ್ ಆ್ಯಂಡ್ ಫೈನಲ್ ಸ್ಟೇಜ್ ಇದು. ಈಗ ಒಂದು ಮೊಟ್ಟೆನ ಹೊಡ್ಕೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ಳಿ. ಆದಷ್ಟು ಇದು ಈ ಥರ ಜಂಕ್ಸ್ನೆಲ್ಲ ಅವಾಯ್ಡ್ ಮಾಡಿ ನಾವು ಗ್ರೀನ್ ಡಯಟ್ನ ಯೂಸ್ ಮಾಡೋಣ. ನಾನು ಹಿಂದೆ ಹಾಕಿರೋ ವಿಡಿಯೋಗಳಲ್ಲಿ ಕೆಲವೊಂದು ಡಯಟ್ ಪ್ಲ್ಯಾನ್ಸ್ಗಳಿದ್ದಾವೆ, ನಿಮ್ಗೆ ಇಷ್ಟ ಆದರೆ ಹೋಗಿ ಚೆಕ್ ಮಾಡಿ. ನೆಕ್ಸ್ಟ್ ಹೀಗೇ ಡಯಟ್ ಪ್ಲ್ಯಾನ್ಸ್ಗಳು ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈಗ ಇದು ಫೈನಲ್ ಸ್ಟೇಜ್ ಇದು. ಈಗ ಎರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಹಾಗೆ ಒಂದು ಮೂರು ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ.
ಹಾಗೆ ಇದಕ್ಕೆ ನಾನು ಬ್ರೆಡ್ ಕ್ರಮ್ಸ್ನ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೆ ಓಟ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಿಮಗೆ ಓಟ್ಸ್ ಬೇಡ ಅಂದರೆ ಕಾರ್ನ್ಫ್ಲೇಕ್ಸ್ನ ಕೂಡ ನೀವು ಯೂಸ್ ಮಾಡ್ಬೋದು. ಈಗ ಪೆಪ್ಪರ್ ಪೌಡರು, ಉಪ್ಪು ಹಾಗೆ ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೆ ಎಫ್ ಸಿಲಿ ಇದು ಇಷ್ಟೊಂದು ಖಾರ ಉಪ್ಪು ಎಲ್ಲ ಇರಲ್ಲ, ಮೈಲ್ಡ್, ತುಂಬ ಮೈಲ್ಡಾಗಿರುತ್ತೆ. ಬಟ್ ನಾವು ಇಂಡಿಯನ್ ಸ್ಟೈಲಲ್ಲಿ ಮಾಡ್ತಿರೋ ಕಾರಣ ನಮಗೆ ಯಾವ ಥರ ಇಂಡಿಯನ್ಸ್ ನಮಗೆ ಖಾರ ಉಪ್ಪು ಎಲ್ಲ ಸ್ವಲ್ಪ ಖಡಕ್ಕಾಗಿರ್ಬೇಕಲ್ಲ, ಸೊ ಅದೇ ಥರ ನಾವು ಮಾಡ್ಕೊಳ್ಳೋಣ. ನಾನು ಆಗಲೇ ಒಂದು ಅರ್ಧ ಯೂಸ್ ಮಾಡಿಕೊಂಡು ಇನ್ನು ಅರ್ಧ ಹಾಗೆ ಮ್ಯಾಗಿ ಪ್ಯಾಕೆಟಲ್ಲಿ ಹಾಗೆ ಇಟ್ಟಿದ್ದೆ. ಈಗ ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಎಲ್ಲ ರೆಡಿಯಾಗಿದೆ. ಇವಾಗ ಲೆಗ್ ಪೀಸ್ನ ತಗೊಂಡು ಎಗ್ಗಲ್ಲಿ ಚೆನ್ನಾಗಿ ಡಿಪ್ ಮಾಡ್ಕೊಳ್ಳಿ. ನೆಕ್ಸ್ಟು ಈ ಪೌಡರ್ಗೆ ಏನು ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ ಆ ಪೌಡರ್ಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಸರ್ಕಲ್ ಮಾಡ್ಕೊಳ್ಳಿ. ಆ ಪೌಡರೆಲ್ಲ ಚಿಕನ್ಗೆ ಚೆನ್ನಾಗಿ ಟಾಪ್ ಆಗಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ವೈಟಮಿನ್ಸ್ ಹಾಗೆ ಮಿನರಲ್ಸ್ ಇರೋ ಆಹಾರನ ನಾವು ದಿನ ತಗೊಳ್ಳೋದ್ರಿಂದ ರೆಗ್ಯುಲರ್ ಪೀರಿಯಡ್ ಹಾಗೆ ನಮ್ಮ ಆರೋಗ್ಯನ ಕಾಪಾಡ್ಕೊಂಡು ಹೋಗ್ಬೋದು. ಅಪ್ಕಮಿಂಗ್ ವೀಕಲ್ಲಿ ಒಂದು ಪೀರಿಯಡ್ಸ್ ಬಗ್ಗೆ ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಜನರಲ್ ಟಾಪಿಕ್ ಆಗಿದ್ದು ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರಿಗೂ ಈ ಟಾಪಿಕ್ ಬಗ್ಗೆ ತಿಳ್ಕೊಂಡಿರಬೇಕು. ಈ ಸೆಗ್ಮೆಂಟ್ ಬಗ್ಗೆ ನಂದೊಂದು ಪುಟ್ಟ ವಿಡಿಯೋ ನಿಮಗಾಗಿ ಇರುತ್ತೆ. ಈಗ ಚಿಕನ್ ಟಾಪಿಂಗ್ ಎಲ್ಲ ರೆಡಿಯಾಗಿದೆ. ಈಗ ಒಂದು ಪ್ಯಾನಲ್ಲಿ ಎಣ್ಣೆ ಹಾಕ್ಕೊಂಡು ಹೈ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಅದು ಮೀಡಿಯಮ್ ಫ್ಲೇಮಲ್ಲಿ ಇರಬೇಕು. ಈಗ ಒಂದೊಂದೇ ನೀಟಾಗಿ ಹಾಕೊಳ್ಳೋಣ. ಇವಾಗ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸೋದ್ರಿಂದ ಅದು ಒಂಥರ ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿ ಬರುತ್ತೆ. ಈಗ ಇದು ಆಲ್ಮೋಸ್ಟ್ ರೆಡಿಯಾಗಿದೆ. ಈಗ ಈಗ ರುಚಿ ರುಚಿಯಾದ K F C chicken Indian ಮೇಡಲ್ಲಿ ರೆಡಿಯಾಗಿದೆ. ನಾನು ಕೊಟ್ಟಂತಹ ಈ ಪುಟ್ಟ ವಿಡಿಯೋದಲ್ಲಿ ಸಣ್ಣ ಮಾಹಿತಿ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನಿಮ್ಮ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಡೆಫಿನೆಟಾಗಿ ಈ ಥರ ನೀವು ಟ್ರೈ ಮಾಡಿದ್ರೆ ಇಷ್ಟಪಟ್ಟೇ ಪಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಇದ್ರ ಟೇಸ್ಟ್ ಅಂತೂ.
Thank you for watching.